ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಜ್ಯೋತಿ ಬೆಳಗಿಸುವುದರ ಮೂಲಕ ಹಾಗೆ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾಂಜಲಿಯನ್ನು ಅರ್ಪಿಸುವುದರ ಮೂಲಕ ಕಾರ್ಯಕ್ರಮವನ್ನು ಶಿವ ಹಾಗೂ ಎಲ್ಲ ಗಣ್ಯರಿಗೆ ಶರಣು ಶರಣಾರ್ಥಿಗಳು. ಈಗ ಮುಂದಿನ ಭಾಗ ನಾವೆಲ್ಲರೂ ಕಾತರದಿಂದ ಕಾಯುತ್ತಿರುವ ಇಷ್ಟಲಿಂಗ ಪೂಜಾ ವಿಧಿವಿಧಾನಗಳನ್ನು ಶ್ರೀಗಳವರಿಂದ ನಾವೆಲ್ಲರೂ ಕುಳಿತು ಇಷ್ಟಲಿಂಗ ಪೂಜೆ ಮಾಡುವುದರ ಬಗ್ಗೆ ಅರಿಯೋಣ. ಶರಣು ಶರಣಾರ್ಥಿಗಳು.
ಕಯ್ಯ ಸಾಯಂದಲ್ಲಿ ಸರ್ವಜ್ಞಾನಿಯಾದೆನು, ವಾ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತೆ ಬಸವಾಕ್ಷರತ್ರಯವೆನ್ನ ಸರ್ವಾಂಗ ಲಿಂಗದಲ್ಲಿ ತೊಳಗಿ ಬೆಳಗಿದ ಬಳಿಕ ಆನು ನೀನು ಬಸವ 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 ಎನ್ನುತ್ತಿದ್ದನು ಕಾಣ ಗುಹೇಶ್ವರ. ಬಸವಾದಿ ಪ್ರಮಥರನ್ನ ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು, ಸ್ಫಟಿಕದ ಘಟದೊಳಗೆ ಹೊಳೆಯುವ ದಿವ್ಯ ದೀಪವೂ ನೀವು. ನಿಮ್ಮ ಒಳಗೂ ಬೆಳಗು, ನಿಮ್ಮ ಹೊರಗೂ ಬೆಳಗು. ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸುವಡೆ ಮನಕ್ಕೆ ನಿಲುಕದು. ಆ ನಿಮ್ಮ ಘನ ಶ್ರೀ ನೆಲುವು ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ. ಎನ್ನ ಆರಾಧ್ಯ ದೈವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರನ್ನ ಎನ್ನ ಹೃನ್ಮಂಡಲದಲ್ಲಿ ಸ್ಮರಿಸಿ, ನಮ್ಮ ಬೇಬಿ ಬೆಟ್ಟದ ಗುರುಪರಂಪರೆಯನ್ನ ಎನ್ನ ಹೃನ್ಮಲ್ಲಿ ಸ್ಮರಿಸಿ, ಈ ಸುಂದರ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿದಂತಹ ಪರಮಪೂಜ್ಯ ಬಸವರಾಜೇಂದ್ರ ಮಹಾಸ್ವಾಮಿಗಳವರ ಅಡಿದಾರರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಸಿದ್ಧಲಿಂಗ ಆರಾಧ್ಯರವರೇ ಹಾಗೂ ಎಲ್ಲ ಸುತ್ತಮುತ್ತಲಿನಿಂದ ಬಹಳ ಶ್ರದ್ಧಾ ಭಕ್ತಿಯಿಂದ ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ಶರಣ ಶರಣೆಯರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣ ಕಾರ್ಯಕ್ರಮ. ನಮ್ಮ ಸ್ವಾಮೀಜಿಗಳು ನಿಜಕ್ಕೂ ತುಂಬಾ ಸಂತೋಷ ಆಗ್ತದೆ.
ಏಕೆ ಅಂತಂದ್ರೆ ಇವತ್ತಿನ ನಿಟ್ಟಿನಲ್ಲಿ ಎಲ್ಲ ಮಠಮಾನ್ಯಗಳ ಸ್ವಾಮೀಜಿಗಳು ಈ ಕೆಲಸಗಳನ್ನು ಮಾಡಬೇಕು. ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಪ್ರತಿಯೊಬ್ಬ ಸ್ವಾಮೀಜಿಗಳು ಸಹ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಭಿನ್ನ ತೀರ್ಸಕ್ಕೆ ಮನೆಗೆ ಹೋಗ್ತಾ ಇದೀವಿ, ಪೂಜೆ ಮಾಡಿಕೊಂಡು ಕಾಣಿಕೆ ಇಸ್ಕೊಂಡು ಮಠಕ್ಕೆ ಬರ್ತಾ ಇದೀವಿ. ಆದ್ರೆ ಎಲ್ಲೂ ಸಹ ಇಂಥ ಯಾವ ರೀತಿ ಇಷ್ಟಲಿಂಗ ಪೂಜೆ ಮಾಡೋದು ಅನ್ನೋದನ್ನ ಯಾರು ಸಹ ಹೇಳ್ತಾ ಇಲ್ಲ. ಜೊತೆಗೆ ಸ್ವಾಮೀಜಿಗಳು ತಪ್ಪಲ್ಲ, ಜೊತೆಗೆ ಭಕ್ತರು ತಪ್ಪು ಅಂತ ನಾನು ಹೇಳ್ತೇನೆ. ಏಕೆ ಅಂತಂದ್ರೆ ಇವತ್ತಿನ ನಿಟ್ಟಿನಲ್ಲಿ ಹಿಂದೆ ಗುರು ಕಾರುಣ್ಯ ಅಂತ ಯಾರಾದ್ರೂ ಗುರುಗಳು ಮನೆಗೆ ಬಂದ್ರೆ ಎಲ್ಲರೂ ಸಹ ಶ್ರದ್ಧೆ, ಭಕ್ತಿ, ಕಾಯ, ವಾಚ, ಮನಸ ಎಲ್ಲರೂ ಸಹ ಅವರ ಜೊತೆಗೂಡಿ ಇಷ್ಟಲಿಂಗ ಪೂಜೆಯನ್ನ ಮಾಡಿ ಗುರು ಸೇವೆಯನ್ನ ಮಾಡಿ ಕಳಿಸ್ತಿದ್ರು. ಇವತ್ತಿನ ನಿಟ್ಟಿನಲ್ಲಿ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಿ ಅಂದ್ರೆ ಪುರೋಹಿತರುಗಳನ್ನ ಕರೆಸಿಸಿ ಕಲ್ಯಾಣ ಮಂಟಪದಲ್ಲೇ ನೀವು ಲಿಂಗ ದೀಕ್ಷೆ ಸಂಸ್ಕಾರವನ್ನ ಕೊಡುವಂತ ಕೆಲಸಗಳನ್ನು ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ. ಆದ್ರೆ ನಮ್ಮ ಲಿಂಗಾಯತ ಧರ್ಮದಲ್ಲಿ ಮಗುವಿಗೆ ಯಾವಾಗ ಲಿಂಗ ಧಾರಣೆ ಆಗ್ಬೇಕು ಅಂದ್ರೆ ಗರ್ಭದಲ್ಲಿ ಮಗು ಇರುವಾಗಲೇ ಅದಕ್ಕೆ ಗರ್ಭ ದೀಕ್ಷಾ ಸಂಸ್ಕಾರವನ್ನ ಕೊಡಬೇಕು. ಆ ನಂತರ ಆ ಮಗು ಹೊರಗಡೆ ಬಂದು ನಾಮಕರಣ ಮಹೋತ್ಸವದಲ್ಲಿ ಆ ಲಿಂಗವನ್ನ ಮಗುವಿನ ಕೊರಳಿಗೆ ಕಟ್ಟಿ ಹಣೆಗೆ ಭಸ್ಮವನ್ನ ಹಚ್ಚಬೇಕು. ಆ ನಿಟ್ಟಿನಲ್ಲಿ ಆ ಮಗು ಕಾಲ ಕಾಲಕ್ಕೆ ಬೆಳೆಯುತ್ತಾ 8ನೇ ವಯಸ್ಸಿಗೆ ಆ ಮಗುವಿಗೆ ಲಿಂಗ ದೀಕ್ಷಾ ಸಂಸ್ಕಾರವನ್ನ ಕೊಡಬೇಕು. ಆ ನಂತರ ಅದು ಲಿಂಗ ಮೋಕ್ಷವಾಗಿ ಲಿಂಗ ಸಾಮರಸ್ಯವನ್ನು ಹೊಂದಿ ಅದು ಹರ ಜನ್ಮ ತಾಳೋಕೆ ಸಾಧ್ಯ ಆಗ್ತದೆ. ಆದರೆ ನಾವೆಲ್ಲ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಾಳೆ ಅರಿಶಿನ ಶಾಸ್ತ್ರ ಅಂದ್ರೆ ಹಿಂದಿನ ದಿವಸ ಪುರೋಹಿತರುಗಳನ್ನ ಮನೆಗೆ ಕರೆಸಿ ಲಿಂಗ ದೀಕ್ಷಾ ಸಂಸ್ಕಾರವನ್ನ ಕೊಡ್ತಾ ಬರ್ತಾ ಇದೀವಿ. ಹಾಗಾಗಿ ಲಿಂಗಾಯತ ಧರ್ಮ ಅತ್ಯಂತ ಶ್ರೇಷ್ಠವಾದ ಧರ್ಮ. ಹಾಗಾಗಿ ಇಷ್ಟಲಿಂಗ ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನ ಇವತ್ತು Saraguru Hosamataದಲ್ಲಿ ಇವತ್ತೆಲ್ಲ ಆಯೋಜನೆ ಮಾಡಿರುವಂತಹ ಒಂದು ತುಂಬಾ ಸಂತೋಷದ ವಿಚಾರ. ಹಾಗಾಗಿ ನಾವುಗಳು ಸಹ ಈ ಕಾರ್ಯಕ್ರಮದಲ್ಲಿ ಬರಬೇಕು ಸ್ವಾಮೀಜಿ ಅಂತ ಹೇಳಿ ತುಂಬಾ ಆತ್ಮೀಯತೆಯಿಂದ ಪರಮಪೂಜ್ಯರು ಈಗಾಗಲೇ ನಾನು ಎರಡನೇ ಬಾರಿ ಕಾರ್ಯಕ್ರಮಕ್ಕೆ ಬಂದಿದ್ದು, ಹಾಗೆ ನನ್ನ ಸ್ವಾಮೀಜಿ ವೃತ್ತಿಯಲ್ಲಿ ಮೊಟ್ಟ ಮೊದಲಿಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮವನ್ನು ನಾನು ಮಾಡ್ತಾ ಇರೋದು ಇದೇ ಮೊದಲನೇ ಬಾರಿ. ಇದು ಬಹಳ ಕಷ್ಟದ ಒಂದು ಕೆಲಸ. ನಾನು ಬಂದಾಗ ಮಾತಾಡ್ತಾ ಹೇಳ್ತಾ ಇದ್ದೆ, ಒಬ್ಬ ಗುರು ಒಬ್ಬ ಶಿಷ್ಯನಿಗೆ ವಾಚನ ಮಾಡಬೇಕು ಅಂದ್ರೆ ಅದಕ್ಕೆ ಒಂದು ವಿಧಿ ವಿಧಾನಗಳಿದ್ದಾವೆ. ಒಂದು ಮಂತ್ರೋಪದೇಶ ಮಾಡಬೇಕು ಅಂತಂದ್ರೂ ಸಹ ಅದಕ್ಕೆ ತನ್ನದೇ ಆದಂಥ ಸಂಸ್ಕಾರ ಅಂತ ಇದ್ದಾವೆ. ಯಾಕೆ ಅಂತಂದ್ರೆ ಇದು ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡೋದು ಗುರುಗಳಿಗೆ ಬಹಳ ಕಷ್ಟ. ಆದರೂ ಸಹ ನಮ್ಮ ಜನರಿಗೆ ಆ ಏನು ಇವತ್ತು ವೈದಿಕ ಆಚರಣೆಗಳು ಏನಿದಾವೆ ಅಂತಂದರೆ ಅದರಿಂದ ಹೊರಗಡೆ ಬಂದು ಯಾವುದು ಸರಳತೆಯಲ್ಲಿ ನಾವು ಇಷ್ಟಲಿಂಗವನ್ನು ಶರಣರು ಕಲ್ಪಿಸಿಕೊಟ್ಟಂತಹ ಮಾಹಿತಿಯನ್ನು ನಾವು ಕೊಡಬೇಕು ಅಂದರೆ ಇಂತಹ ಸಾಮೂಹಿಕ ಇಷ್ಟಲಿಂಗ ಪೂಜೆಗಳಲ್ಲಿ ನಾವುಗಳು ಸಹ ಭಾಗಿಗಳಾಗಬೇಕು. ಹಾಗಾಗಿ ಅತ್ಯಂತ ಶ್ರೇಷ್ಠವಾದ ಒಂದು ಧರ್ಮದಲ್ಲಿ ನಾವು ನೀವುಗಳು ಸೇರಿದಕ್ಕೆ ಜನ್ಮವನ್ನು ತಾಳಿದ್ದೀವಿ. ಅಂತಹ ಇಡೀ ಜಗತ್ತಲ್ಲಿ ಯಾವುದಾದ್ರೂ ಒಂದು ಧರ್ಮ ತನ್ನ ಇಷ್ಟ ದೇವರನ್ನ ಎದೆ ಮೇಲೆ ತನ್ನ ಅಂಗದಲ್ಲಿ ಎತ್ಕೊಂಡು ಓಡಾಡುವಂಥ ಧರ್ಮ ಈ ಜಗತ್ತಲ್ಲಿ ಯಾವುದಾದ್ರೂ ಇದ್ರೆ ಅದು ಹೆಮ್ಮೆಯಿಂದ ಹೇಳಿ ಲಿಂಗಾಯತ ಧರ್ಮ ಅಂತ ಹೇಳಿ. ಹಾಗಾಗಿ ನೀವೆಲ್ಲ ತುಂಬ ಭಕ್ತಿಯಿಂದ ನೀವೆಲ್ಲ ಲಿಂಗಾಯತ ಧರ್ಮವನ್ನು ಅರ್ಥಕೊಂಡಿದ್ದೀರಿ. ಆಯಿತು ಸ್ವಾಮೀಜಿ, ನಾವೆಲ್ಲ ಲಿಂಗಾಯತ ಧರ್ಮದಲ್ಲಿ ಹುಟ್ಟಿದ್ದೀವಿ. ಹಾಗಾದ್ರೆ ನಾವು ಲಿಂಗ ಪೂಜೆ ನಾವು ಹೇಗೆ ಮಾಡಬೇಕು? ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಪುರೋಹಿತರುಗಳು ಬಂದು ಲಿಂಗ ಕಟ್ಬಿಡ್ತಾರೆ. ಬೆಳಗ್ಗೆ ಎದ್ದು ಏನ್ ಮಾಡ್ಬಿಡ್ತೀವಿ, ಅದಕ್ಕೆ ನೀರು ಇಟ್ಬಿಟ್ಟು ಹಾಲು ಎರೆದ್ಬಿಟ್ಟು ಮುಂದೆ ಇಟ್ಕೊಂಡ್ಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಲಿಂಗ ಅಂದರೆ ಏನು? ಲಿಂಗ ಪೂಜೆ ಮಾಡೋದಂದ್ರೆ ಏನು? ಲಿಂಗ ಪೂಜೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಆಗುವ ಅನುಕೂಲಗಳೇನು? ನಾವೆಲ್ಲ ಇವನ್ನ ಯಾವತ್ತೂ ಸಹ ತಿಳ್ಕೊಂಡೇ ಇಲ್ಲ. ಲಿಂಗ ಅನ್ನೋದು ಶಿವ. ಶಿವ ವೈದಿಕ ಪರಂಪರೆಯಲ್ಲಿ ಕಂಡುಕೊಂಡಂತಹ ಶಿವನೇ ಬೇರೆ, ಬಸವಾದಿ ಪ್ರಮಥರು ಕಂಡುಕೊಂಡಂತಹ ಶಿವನೇ ಬೇರೆ. ವೈದಿಕ ಪರಂಪರೆಯಲ್ಲಿ ಶಿವನಿಗೆ ಜಟ ಇದೆ, ತಲೆ ಮೇಲೆ ಗೌರಿ ಇದ್ದಾಳೆ, ಪಕ್ಕದಲ್ಲಿ ಗಂಗೆ ಇದ್ದಾಳೆ, ತೊಡೆ ಮೇಲೆ ಗಣೇಶ ಇದ್ದಾನೆ. ಈ ರೀತಿ ವೈದಿಕ ಆಚರಣೆಗಳನ್ನು ಕಲ್ಪಿಸಿಕೊಂಡರು ವೈದಿಕ ಪರಂಪರೆ. ಆದರೆ ಶರಣರು ಕಲ್ಪಿಸಿಕೊಂಡಂತಹ ಶಿವ ಅವನು ನಿರಾಕಾರ ಸ್ವರೂಪಿ, ಅವನು ಚಿತ್ಕಳೆ ಇರುವಂತಹ ಒಂದು ಅಂಗ, ಅವನು ಇಷ್ಟಲಿಂಗದ ರೂಪದಲ್ಲಿ ನಮ್ಮ ಕೈಯಲ್ಲಿದ್ದಾನೆ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದ ಕೆರಗಿದದೆ ಕಿವಿ ಮೂಗ ಕೊಯ್ವೆನು, ಹಲವು ದೈವದ ಎಂಜಲ ತಿನ್ಬವರೇನೆ ನಿಂಬೆ ಕೂಡಲ ಸಂಗಮ ದೇವ ಅನ್ನೋ ಹಾಗೆ ಶರಣರು ಕೊಟ್ಕೊಂಡಂತಹ ಲಿಂಗ ಅದು ಇಷ್ಟಲಿಂಗ. ಇಷ್ಟಲಿಂಗದ ಪೂಜೆ ಮಾಡಬೇಕಾದ್ರೆ ಯಾವುದೇ ರೀತಿ ಮಧ್ಯವರ್ತಿಗಳ ಹಾವಳಿ ಇಲ್ಲ. ಮತ್ತೆ ಭಕ್ತ ಮತ್ತೆ ಏನು ದೇವ, ದೇವ ಮತ್ತೆ ಭಕ್ತನ ನಡುವೆ ದಲ್ಲಾಳಿಗಳ ವ್ಯಾಪಾರವನ್ನು ತೆಗೆದಿಬೇಕು ಅಂತ ಹೇಳಿ ಶರಣರು ಅಂಗೈಗೆ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ.
ಹಾಗಾಗಿ ಹಿಂದೆ ಏನಾಗಿತ್ತು, 12ನೇ ಶತಮಾನದಲ್ಲಿ ಮಹಿಳೆಯರಿಗಾಗಿರಲಿ ನಾವೆಲ್ಲ ಏನಾಗಿ ಲಿಂಗಾಯತ ಧರ್ಮ ಅನ್ನೋದು ಶೂದ್ರರ ಪಟ್ಟಿಗೆ ಸೇರಿತ್ತು. ಅದನ್ನೆಲ್ಲ ಹೋಗಲಾಡಿಸಬೇಕು, ಪ್ರತಿಯೊಬ್ಬರಿಗೂ ದೇವರ ದರ್ಶನ ಆಗಬೇಕು ಅಂತ ಹೇಳಿ ಅವರು ಗಂಡು ಅನ್ನಲಿಲ್ಲ, ಹೆಣ್ಣು ಅನ್ನಲಿಲ್ಲ, ಪ್ರತಿಯೊಬ್ಬರಿಗೂ ಸಹ ಇಷ್ಟಲಿಂಗದ ಸಾಮರಸ್ಯವನ್ನು ಅವರು 12ನೇ ಶತಮಾನದ ಶರಣರು ಕಲ್ಪಿಸಿಕೊಟ್ಟು ಅಂಗೈಯಲ್ಲಿ ಇಷ್ಟಲಿಂಗವನ್ನು ಕೊಟ್ಟು ಇದೇ ನಿನ್ನ ದೇವರು ಅಂತ ಅನ್ನೋ ತಾತ್ಪರ್ಯ ಕೊಟ್ಟಿದ್ದು ಯಾವುದು? ಇಷ್ಟಲಿಂಗ. ಹಾಗಾಗಿ ಇಷ್ಟಲಿಂಗವೇ ನಮ್ಮ ಲಿಂಗಾಯತ ಧರ್ಮದ ದೇವರು. ಅನ್ಯ ದೇವರು ಯಾವುದು ಸಹ ನಮ್ಮ ದೇವರಲ್ಲ. ಆದರೆ ಎಲ್ಲ ದೇವರನ್ನು ನಾವು ನೋಡಬೇಕು, ಆದರೆ ನಂಬಿಕೆ ಅನ್ನೋದು ಯಾವುದರ ಮೇಲೆ ಇರಬೇಕು? ಇಷ್ಟಲಿಂಗದ ಮೇಲೆ ಇರಬೇಕು. ಈ ಇಷ್ಟಲಿಂಗವೇ ನಮ್ಮ ದೇವರು. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನಯ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಒಬ್ಬ ಮನುಷ್ಯನಿಗೆ ಒಂದು ಧರ್ಮದಲ್ಲಿ, ಅವನು ಲಿಂಗಾಯತ ಧರ್ಮದಲ್ಲಿ ಹುಟ್ಟಿದಾದ ಮೇಲೆ 4 ಜನ ಗುರುಗಳು ಬರ್ತಾರೆ ಅವನಿಗೆ, ಹುಟ್ಟಿನಿಂದ ಸಾಯುವವರೆಗೆ. ರಕ್ಷಾಗುರು, ಶಿಕ್ಷಾಗುರು, ದೀಕ್ಷಾಗುರು, ಮೋಕ್ಷಾಗುರು ಅಂತ ಹೇಳಿ. ರಕ್ಷಾಗುರು ಮತ್ತೆ ಶಿಕ್ಷಾಗುರು ಯಾರು? ನಿಮ್ಮನ್ನು ರಕ್ಷಿಸೋರು, ನಿಮ್ಮನ್ನು ಶಿಕ್ಷಿಸೋರು ಯಾರು? ಯಾರು? ತಂದೆ ತಾಯಿಗಳು. ಮೊದಲು ನಿಮಗೆ ಅವರು ಗುರುಗಳಾಗ್ತಾರೆ. ಮತ್ತೆ ನಿಮಗೆ ಯಾರು ಇಷ್ಟಲಿಂಗ ದೀಕ್ಷಾ ಸಂಸ್ಕಾರವನ್ನು ಕೊಡ್ತಾರೆ ಅವರು ನಿಮಗೆ ಏನಾಗ್ತಾರೆ? ದೀಕ್ಷಾ ಗುರುಗಳಾಗ್ತಾರೆ. ಮೋಕ್ಷ ಗುರು ಯಾರು? ಮೋಕ್ಷ ಗುರು ಯಾರು? ಮೋಕ್ಷ ಅಂದ್ರೆ ಏನು? ಮೋಕ್ಷ ಅಂದ್ರೆ ಏನು? ಸಾವು. ಮೋಕ್ಷ ಗುರು ಅಂದ್ರೆ ಏನು? ನಿಮಗೆ ನೀವೇ ಮೋಕ್ಷ ಗುರುಗಳಾಗ್ತೀರಿ. ನೀವು ಯಾವ ರೀತಿ ಮೋಕ್ಷ ಗುರುಗಳಾಗ್ತೀರಿ? ಗುರು ಕೊಟ್ಟಂತಹ ಲಿಂಗವನ್ನ ಕಾಯ ವಾಚ ಮನಸ ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಬಂದ್ರೆ ನಿಮಗೆ ನೀವೇ ಮೋಕ್ಷ ಗುರುಗಳಾಗ್ತೀರಿ. ಮೋಕ್ಷ ಗುರು ಆಗ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಸಾಧನೆ ಮಾಡಬೇಕು. ಸಾಧನೆ ಅಂದ್ರೆ ಏನು? ಸಾಧನೆ ಅಂದ್ರೆ ಏನು? ಹಣ ಮಾಡೋದು, ದುಡ್ಡು ಮಾಡೋದು, ದಾನ ಧರ್ಮ ಮಾಡೋದು, ಆಸ್ತಿ ಅಂತಸ್ತು ಮಾಡೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋದು ಅಲ್ಲ. ಅವೆಲ್ಲವೂ ಸಹ ನಿಮ್ಮ ಸ್ವಾರ್ಥದ ಸಾಧನೆಗಳು. ಸಾಧನೆ ಅಂದ್ರೆ ಏನು? ಗುರು ಕೊಟ್ಟಂತಹ ಲಿಂಗವನ್ನ ಕಾಯ ವಾಚ ಮನಸ ಅಂಗಸತಿ ಲಿಂಗಪತಿ, ಇದನ್ನು ಕಾಯ ವಾಚ ಮನಸ ಯಾರು ಶ್ರದ್ಧೆ ಭಕ್ತಿಯಿಂದ ಪ್ರತಿನಿತ್ಯ ಬಿಡದಿರ ಅದನ್ನ ಪ್ರೀತಿಸ್ತಾರೆ ಮತ್ತೆ ಪೂಜಿಸ್ತಾರೆ.
ಅವರಿಗೆ ಮೋಕ್ಷ ಮಾರ್ಗ ಸಿಗ್ತದೆ. ಪ್ರತಿಯೊಂದು ಧರ್ಮದಲ್ಲೂ ಒಂದೊಂದು ಮೋಕ್ಷ ಮಾರ್ಗ ಇದೆ. ನೀವು ಕ್ರೈಸ್ತ ಧರ್ಮ ತಗೊಳ್ಳಿ, ಇಸ್ಲಾಂ ಧರ್ಮ ತಗೊಳ್ಳಿ, ಇಸ್ಲಾಂ ಧರ್ಮದಲ್ಲಿ ಒಮ್ಮೆ ಆದರೂ ಮೆಕ್ಕಾ ಇಲ್ಲ ಮದೀನಾಗೆ ಭೇಟಿ ಕೊಡಬೇಕು ಅಂತ ಹೇಳ್ತಾರೆ. ಕ್ರೈಸ್ತ ಧರ್ಮದಲ್ಲಿ ಒಮ್ಮೆ ಆದರೂ ಚರ್ಚಿಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಈ ಚರ್ಚಿಗೆ ಹೋದ್ರೆ ನಿಮಗೆ ಮೋಕ್ಷ ಸಿಗ್ತದೆ, ನೀನು ಈ ಮೆಕ್ಕಾ ಮದೀನಾಗೆ ಹೋದ್ರೆ ಮೋಕ್ಷ ಸಿಗ್ತದೆ ಅಂತ ಹೇಳ್ತಾರೆ. ಆದ್ರೆ ಲಿಂಗಾಯತ ಧರ್ಮದಲ್ಲಿ ಮೋಕ್ಷ ಮಾರ್ಗ ಏನು? ಇಷ್ಟಲಿಂಗ ಪೂಜೆ. ಗುರು ಕರೋದ್ಭವ ತನಾದ ಶರಣಗಿನ್ನು ಉಂಟೆ ಪರಿಭವ, ಪರಮ ಗುರುವು ಕರುಣದಿಂದ ಶಿರದ ಮೇಲೆ ಕರವ ನಿಡಲು ಪರುಷ ಮುಟ್ಟಿದ ಲೋಹದಂತೆ ಶರೀರ ಲಿಂಗವಾದ ಶರಣಗಿನ್ನು ಉಂಟೆ ಪರಿಭವ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಮೋಕ್ಷ ಮಾರ್ಗವನ್ನ ನಾವು ಪಡಿಬೇಕು ಅಂತಂದ್ರೆ ಈ ಶರೀರವನ್ನ ಲಿಂಗವನ್ನಾಗಿ ಮಾಡ್ಕೋಬೇಕು. ಈ ಶರೀರದಲ್ಲಿ ನವಚಕ್ರಗಳಿವೆ, 9 ಚಕ್ರಗಳಿವೆ. ಆದರೆ ನಮ್ಗೆ ಯಾರಿಗೂ ಸಹ ಅದು ಗೊತ್ತೇ ಇಲ್ಲ. ದಿನ ಬೆಳಗ್ಗೆ ಎದ್ರೆ ಊಟ ಮಾಡ್ತಾ ಇದೀವಿ, ತಿಂತಾ ಇದೀವಿ, ನೋಡ್ತಾ ಇದೀವಿ, ಎಲ್ಲವನ್ನೂ ಸಹ ಮಾಡ್ತಾ ಇದೀವಿ. ನವಚಕ್ರಗಳು ಈ ಶಿರದ ಭಾಗದಿಂದ ಗುದದ್ವಾರದವರೆಗೆ 9 ಚಕ್ರಗಳಿವೆ. ಆ 9 ಚಕ್ರಗಳನ್ನ ಜಾಗೃತಗೊಳಿಸಬೇಕು, ಅವನ್ನ ಪ್ರತಿನಿತ್ಯ ಅವನ್ನ ಕಾಯ ರೂಪಕ್ಕೆ ತರಬೇಕು ಅಂತ ಹೇಳಿದ್ರೆ ಯಾವುದು ಸಾಧನ? ಇಷ್ಟಲಿಂಗ ಪೂಜೆ. ಅದನ್ನ ಶಿವಯೋಗ ಅಂತ ಕರಿತೀವಿ ನಾವು. ಯೋಗಗಳಲ್ಲೂ ಸಹ ಅದು ಒಂದು ಯೋಗ. ಆ ಶಿವಯೋಗವನ್ನ ಮಾಡಿದ್ರೆ ನಮಗೆ ಯಾವುದೇ ರೀತಿಯಾದಂತಹ ಕಾಯಿಲೆಗಳಾಗಿರಲಿ ಏನೂ ಸಹ ಬರಲ್ಲ. ಅಷ್ಟು ಎಲ್ಲ ಅನುತೃಣ ಕಾಷ್ಟಕಗಳನ್ನು ಪ್ರತಿಯೊಂದು ಸಹ ಜಾಗೃತಗೊಳಿಸುತ್ತೆ ಶಿವಯೋಗ. ಹಾಗಾಗಿ ಈ ಇಷ್ಟಲಿಂಗವನ್ನ ನಾವು ಪೂಜೆ ಮಾಡಬೇಕು. ಪ್ರಾಣ ಹೋಗೋದು ಎಲ್ಲಿಂದ ಹೋಗ್ತದೆ ಪ್ರಾಣ? ಈ ಶಿರದ ಮೇಲೆ ಒಂದು ನಿಮಗೆ ಇಲ್ಲಿ ಉಬ್ಬಾದ ಒಂದು ತೆಳುವಾದ ಮೃದುವಾಗಿದೆ, ಎಲ್ಲರೂ ನಿಮ್ಮ ತಲೆ ನೋಡ್ಕೊಳ್ಳಿ. ಈ ಮೃದುವಾದ ಭಾಗದಲ್ಲಿ ಪ್ರಾಣ ಹೋಗ್ತದೆ. ಇದು ಒಂದು ಚಕ್ರ ನಿಮಗೆ, ಇದೊಂದೇ ನಿಮಗೆ ಕೈ ಸಿಗೋದು ಚಕ್ರ. ಈ ಚಕ್ರದಲ್ಲಿ ಪ್ರಾಣ ಹೋಗುತ್ತೆ. ಈ ಚಕ್ರವೇ ಮೊದಲು ಜಾಗೃತ. ನೀವು ಏನೇ ಕೆಲಸ ಮಾಡಬೇಕಾದ್ರೂ ಈ ಚಕ್ರನೇ ನಿಮಗೆ ಮೊದಲು ನಿಮಗೆ ಕೊಡೋದು. ಈ ನವಚಕ್ರಗಳನ್ನು ಜಾಗೃತಗೊಳಿಸಬೇಕಾದ್ರೆ ಶಿವಯೋಗ ಸಾಧನೆಯಿಂದ ಮಾತ್ರ ಆಗ್ತದೆ. ಹಾಗಾಗಿ ನೀವೆಲ್ಲ ಕಾಯ ವಾಚ ಮನಸ ನೀವು ಭಕ್ತಿಯಿಂದ ಪೂಜೆ ಮಾಡಬೇಕಾದ್ರೆ ಅದು ಶಿವಯೋಗ ಸಾಧನೆಯಿಂದ ಮಾತ್ರ ಆಗ್ತದೆ. ಹಾಗಾಗಿ ನೀವೆಲ್ಲ ಸಹ ಶಿವಲಿಂಗ ಪೂಜೆ ಕಾಯ ವಾಚ ಮನಸ ನೀವು ಭಕ್ತಿಯಿಂದ ಪ್ರತಿನಿತ್ಯ ದಿವಸಕ್ಕೆ ಒಂದು ಟೈಮ್ ಆದರೂ ತ್ರಿಕಾಲ ಪೂಜೆ ಮಾಡಲೇಬೇಕು ಅಂತ ಹೇಳ್ತಾರೆ ಶರಣರು.
ಆದರೆ ಕಾರ್ಯದ ಒಂದು ಒತ್ತಡದಿಂದ ನೀವೆಲ್ಲ ಅಲ್ಲಿ ಇಲ್ಲಿ ಹೋಗಿದ್ರೆ ಮಾಡೋಕ್ಕಾಗಲ್ಲ ಅಂತೇಳಿ ದಿವಸಕ್ಕೆ ಒಂದು ಬಾರಿ ಆದ್ರೂ ಸಹ ಇಷ್ಟಲಿಂಗ ಪೂಜೆಯನ್ನು ಮಾಡಲೇಬೇಕು. ಜೊತೆಗೆ ಪೂಜೆ ಮಾಡೋದಷ್ಟೇ ಅಲ್ಲ, ಲಿಂಗವನ್ನ ಎದೆ ಮೇಲೆ ಧರಿಸ್ಕೊಳ್ಬೇಕು. ಈ ಅಂಗ ಮತ್ತೆ ಈ ಲಿಂಗವನ್ನ ಯಾರು ಬೇರ್ಪಡಿಸ್ತಾರೆ ಅಂದ್ರೆ, ಕರಡಿಗೆನ ತೆಗೆದುಕೊಂಡು ಮನೇಲಿ ಇಟ್ಕೊಂಡು ಹೋಗ್ತೀವಲ್ಲ, ಅವತ್ತು ನಾವು ಧರ್ಮದಲ್ಲಿ ಸತ್ತೋಗ್ತೀವಿ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಈ ಲಿಂಗ ಮತ್ತೆ ಈ ಅಂಗವನ್ನ ಯಾರು ವ್ಯಕ್ತಿ ಬೇರ್ಪಡಿಸಿದ್ರೆ ಈ ಧರ್ಮದಲ್ಲೇ ಅವನು ಅವನ ಸಾವಿಗೆ ಅವನೇ ಕಾರಣಕರ್ತ ಅಂತ ನಮ್ಮಲ್ಲಿ ಸಿದ್ಧಾಂತದಲ್ಲಿ ಹೇಳ್ತಾರೆ. ಯಾವತ್ತೂ ಸಹ ಲಿಂಗ ಮತ್ತೆ ಅಂಗವನ್ನ ಯಾವತ್ತೂ ಸಹ ಬೇರ್ಪಡಿಸಬಾರದು. ಮಹಿಳೆಯರು ಹೆಚ್ಚಾಗಿ ನಿಮ್ಮ ತಾಳಿಗಿನ್ನ ಹೆಚ್ಚು ಇಷ್ಟಲಿಂಗವನ್ನ ನೀವು ಎದೆ ಮೇಲೆ ಧರಿಸಬೇಕು. ಏಕೆ ಅಂತಂದ್ರೆ ನಾವು ಮಾಡಿದ ಸಂಪಾದನೆಯಲ್ಲಿ ಆಸ್ತಿಯಿಂದ ಹಿಡಿದು, ಒಡವೆಯಿಂದ ಹಿಡಿದು, ವಸ್ತ್ರದಿಂದ ಹಿಡಿದು ಯಾವುದು ಸಹ ನಮ್ಮ ಜೊತೆಯಲ್ಲಿ ಬರೋಲ್ಲ. ನಮ್ಮ ಜೊತೆಯಲ್ಲಿ ಬರೋದು ಯಾವುದು? ಇಷ್ಟಲಿಂಗ ಮಾತ್ರ. ಅದನ್ನ ಸತ್ತಾಗ ಏನ್ ಮಾಡ್ತಾರೆ? ಬಾಯಲ್ಲಿ ಇಡ್ತಾರೆ. ನಮ್ಮಲ್ಲಿ ಯಾರಾದ್ರೂ ಸತ್ರ ಏನಂತ ಕರೀತಾರೆ? ಶಿವೈಕ್ಯರಾದ್ರು, ಲಿಂಗೈಕ್ಯರಾದ್ರು, ಲಿಂಗದಲ್ಲಿ ಬಯಲಾದ್ರು, ಲಿಂಗದಲ್ಲಿ ಐಕ್ಯ ಆದ್ರು, ಶಿವನಲ್ಲಿ ಒಂದಾದ್ರು ಅಂತ ಕರಿತೀವಿ. ಹಾಗಾಗಿ ಈ ದೇಹ ಮತ್ತೆ ಲಿಂಗವನ್ನ ಯಾವತ್ತೂ ಸಹ ಬೇರ್ಪಡಿಸಬಾರದು. ಹಾಗಾಗಿ ಎಲ್ಲಿಂದ ಎಲ್ಲಿಗೆ ಹೋಗಿ ನೀವು ಇಷ್ಟಲಿಂಗವನ್ನ ಎದೆ ಮೇಲೆ ಹಾಕೊಂಡು ನೀವು ಹೋಗ್ಬೇಕು. ಆಯ್ತಲ್ಲ? ಅರ್ಥ ಆಗಿದೆ ಅಂತ ಭಾವಿಸಿದ್ದೀನಿ. ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ.